Hi friends, welcome back to Sirikeshava Kannada vlogs. ಈ ವಿಡಿಯೋ ನಾವು ವಾಕ್ ಹೋಗ್ತೀವಲ್ವ, ಅಲ್ಲಿ ಆ ಪ್ಲೇಸನ್ನು ನಾನು ಇವತ್ತು ವಿಡಿಯೋ ಮಾಡಿ ಹಾಕಿದ್ದೀನಿ. ನೋಡಿ, ಇದು ಕುಕ್ರಳ್ಳಿ ಕೆರೆ. ನಾವು ಮೈಸೂರಲ್ಲಿ ಇರೋದ್ರಿಂದ ಈ ಕುಕ್ರಳ್ಳಿ ಕೆರೆ ಹತ್ರ ನಾವು ವಾಕಿಂಗ್ ಹೋಗ್ತೀವಿ. ಅದನ್ನು ಇವತ್ತು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ನಾನು ತುಂಬ ದಿನದಿಂದ ವಿಡಿಯೋ ಮಾಡಿದ್ದೆ, ಹಾಕಬೇಕು ಇದನ್ನು ನಾನು ವಿಡಿಯೋದಲ್ಲಿ ಅಂತ ಹೇಳಿ ಹಾ ಮಾಡ್ತಿದ್ದೆ ವಿಡಿಯೋನ. ಆದರೆ ಮಾ ಇದನ್ನು ಹಾಕೇ ಇರಲಿಲ್ಲ. ನಾನು ಇವತ್ತು ಫಸ್ಟ್ ಟೈಮ್ ಹಾಕ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿದೆ. ನಾವು ಫಸ್ಟು ಅಲ್ಲಿ ಇದ್ದಾಗ ಇಲ್ಲಿ ಜಯಲಕ್ಷ್ಮೀಪುರಮಲ್ಲಿದ್ವಿ. ಆವಾಗ ನಾವು ಇಲ್ಲಿಗೆ ವಾಕ್ಗೆ ನಡ್ಕೊಂಡೇ ಹೋಗ್ತಾ ಇದ್ವಿ. ಇವಾಗ ಆಮೇಲೆ ತುಂಬ ದಿನ ನಾವು ಬಿಟ್ಬಿಟ್ಟಿದ್ವಿ ವಾಕ್, ಅಲ್ಲಿಗೆ ಹೋಗ್ತಾ ಇರಲಿಲ್ಲ. ಮಾಮೂಲಿ ಪಾರ್ಕ್ ಹತ್ರ ನಮ್ಮ ಮನೆ ಹತ್ರನೇ ಹೋಗ್ತಿದ್ವಿ. ಇವಾಗ ಹೋದ್ವಿ, ಇವಾಗ ತುಂಬಾ ಚೇಂಜ್ ಆಗಿಬಿಟ್ಟಿದೆ. ಒಂದು ಆರು ತಿಂಗಳಿಂದ ನಾವು ಇಲ್ಲಿ ವಾಕ್ ಹೋಗ್ತಾ ಇದ್ದೀವಿ. ಇವಾಗ ತುಂಬ ಚೇಂಜ್ ಆಗಿಬಿಟ್ಟಿದೆ ಇವಾಗೆಲ್ಲ. ಅದು ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಚೆನ್ನಾಗಿದೆ. ಅಲ್ಲಲ್ಲಿ ಕೂತ್ಕೊಳ್ಳೋದಕ್ಕೆ ಇದೆಲ್ಲ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ. ಆಮೇಲೆ ಸುತ್ತ ಕೆರೆ ಇರೋದ್ರಿಂದ ನಾವು ಇಲ್ಲಾಂದ್ರೂ ಮೂರುವರೆಯಿಂದ ನಾಲ್ಕು ಕಿಲೋಮೀಟ್ರು ಒಂದು ಫುಲ್ ಒಂದು ರೌಂಡ್ ಹೋಗಬೇಕು ಅಂತಂದರೆ ನಾಲ್ಕು ಕಿಲೋಮೀಟ್ರು ಬರಬೇಕು. ಎಲ್ಲೂ ಹೊರಗಡೆ ಬರೋದಕ್ಕೆ ಜಾಗ ಇರಲ್ಲ. ಫಸ್ಟ್ ಟೈಮ್ ನಾವು ಗಾಡಿ ಹಾಕಿ ಫುಲ್ಲು ಹೋದರೆ ಪೂರ್ತಿಯಾಗಿ ನಾಲ್ಕೂವರೆ ಕಿಲೋಮೀಟ್ರ್ವರೆಗೂ ನಾವು ವಾಕ್ ಮಾಡ್ಬೋದು ಡೈಲಿ. ಅಷ್ಟು ಪ್ಲೇಸಸ್ ಇದೆ. ಆಮೇಲೆ ತುಂಬ ಜನ ಬರ್ತಾರೆ ಇಲ್ಲಿ. ಅದರಿಂದ ನಾನು ಒಂದು ವೀಡಿಯೋ ಮಾಡೋಣ, ಎಷ್ಟು ಚೆನ್ನಾಗಿದೆ ಎಲ್ಲ ಪ್ಲೇಸ್ ಎಲ್ಲ ಅಂತ ಹೇಳಿ ಇವಾಗ ಇಲ್ಲಿ ಮಾಡ್ತಾಯಿದ್ದೀನಿ ನಾನು ವಿಡಿಯೋ ಮಾಡಿಕೊಂಡೆ. ಆಮೇಲೆ ಇಲ್ಲಿ ಸೂರ್ಯ ಹುಟ್ಟೋದು ಹೇಗೆ ಕಾಣಿಸುತ್ತೆ ಅಂದರೆ ನೋಡಿ, ನಾವು ಸಿಟೀಲಿ ಇರೋದ್ರಿಂದ ನಾವು ಸೂರ್ಯ ಹುಟ್ಟೋದನ್ನು ನೋಡೋಕ್ಕೆ ಆಗಲ್ಲ ದಿನ. ಆದರೆ ಇಲ್ಲಿ ಹೋದರೆ ಅಂತೂ ನಾವು ಸೂರ್ಯ ಹುಟ್ಟೋದನ್ನು ಅಷ್ಟು ಚೆನ್ನಾಗಿ ನೋಡ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಇವತ್ತಿನ ನಾನು ವಿಡಿಯೋ ಮಾಡುವಾಗಲೇ ಅದು ಅಷ್ಟು ಚೆನ್ನಾಗಿ ಕಾಣಿಸ್ಲಿಲ್ಲ ಇವತ್ತು. ಅಂದರೆ ಮೋಡ ಇತ್ತು, ಮಳೆ ಮೋಡ ಇರೋದ್ರಿಂದ ಅಷ್ಟು ಚೆನ್ನಾಗಿ ಕಾಣಿಸ್ಲಿಲ್ಲ. ಬಟ್ ದಿನ ಎಷ್ಟು ಚೆನ್ನಾಗಿರುತ್ತೆ ಸೂರ್ಯ ಅಂತಂದರೆ, ಎಷ್ಟೋ ಜನ ಅಲ್ಲಿ ವಾಕಿಂಗ್ ಬರೋರೆಲ್ಲ ಅದನ್ನು ನೋಡ್ತಾ ಅಲ್ಲೇ ನಿಂತಿರ್ತಾರೆ. ತುಂಬ ಜನ ನಿಂತ್ಕೊಂಡು ಒಂದು ಕಡೆ ಪ್ಲೇಸಲ್ಲಿ ಅದನ್ನು ನೋಡ್ತಾ ಇದ್ದರೆ ಅಷ್ಟು ಚೆನ್ನಾಗಿರುತ್ತೆ. ಅಲ್ಲಿರೋಂಥ ಅಲ್ಲಿ ನವಿಲುಗಳೆಲ್ಲ ಇದೆ. ನಾನಂತೂ ಸುತ್ತ ಒಂದು ರೌಂಡ್ ಹೋಗಿರಲಿಲ್ಲ ಯಾವಾಗಲೂ. ನಾವು ಒಂದು ಕಿಲೋಮೀಟ್ರ್ ಆಗೋಷ್ಟು ವಾಕ್ ಮಾಡ್ಕೊಂಡು ಬರ್ತಾ ಇದ್ವಿ ಫಸ್ಟೆಲ್ಲ ಹೋದಾಗ. ಇವಾಗ ಪೂರ್ತಿ ಒಂದು ರೌಂಡ್ ಪೂರ್ತಿ ಮಾಡಿದ್ದಾರೆ. ಅದರಿಂದ ಫುಲ್ ನಾಲ್ಕು ನಾಲ್ಕೂವರೆ ಕಿಲೋಮೀಟ್ರ್ ನಮಗೆ ವಾಕಿಂಗು ಆಗುತ್ತೆ. ಮತ್ತು ವಾಕಿಂಗ್ ಮಾಡ್ದೋ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಎಲ್ಲ ಪ್ರಕೃತಿ ಎಲ್ಲ ಅಷ್ಟು ಚೆನ್ನಾಗಿದೆ. ಗಿಡ ಮರಗಳಾಗಲಿ, ಮತ್ತು ಆ ಸೂರ್ಯ ಹುಟ್ಟುತ್ತಾ ಇರ್ತಾನೆ. ಆ ಸೂರ್ಯ ಹುಟ್ಟುವಾಗ ಅಷ್ಟು ಕೆಂಪಾಗಿರ್ತದೆ ನೋಡಿ. ಅಲ್ಲಿ ಸುತ್ತ ಪಿಕಾಕ್ ಎಷ್ಟು ಚೆನ್ನಾಗಿರುತ್ತೆ, ನವಿಲುಗಳೆಲ್ಲ ಇದೆ. ಮತ್ತು ಅಲ್ಲಿ ನಾವು ಸುತ್ತ ಗಾಡೀಲಿ ಓಡಾಡ್ತಾ ಇರ್ತೀವಿ ಯಾವಾಗಲೂ. ಆದರೆ ಒಳಗಡೆ ಅಲ್ಲಿ ಜಮೀನಿದೆ ಅನ್ನೋದೇ ಗೊತ್ತಿರಲಿಲ್ಲ ನಮಗೆ. ಅದರಲ್ಲಿ ಒಳಗಡೆ ಹೋದರೆ ತೆಂಗಿನ ಗಿಡಗಳೆಲ್ಲ ಇದೆ. ಅಲ್ಲೆಲ್ಲ ಈ ಥರ ನವಿಲುಗಳೆಲ್ಲ ಓಡಾಡ್ತಾ ಇರುತ್ತೆ. ನಾವು ಎಷ್ಟು ಹತ್ರದಲ್ಲೇ ಬರ್ತಾ ಇರುತ್ತೆ ನವಿಲುಗಳೆಲ್ಲ. ಅದನ್ನೆಲ್ಲ ನೋಡಿಕೊಂಡು ವಾಕ್ ಮಾಡೋಕ್ಕೆ ಮತ್ತು ಅದ್ರ ಸೌಂಡೆಲ್ಲ ಮಾಡ್ತಾ ಇರುತ್ತೆ. ವಾಕ್ ಮಾಡೋದಕ್ಕಂತೂ ತುಂಬ ಚೆನ್ನಾಗಿದೆ. ಅದಕ್ಕೆ ನಾನು ಇದು ವಿಡಿಯೋನ ಮಾಡಿಕೊಂಡು ಹಾಕಬೇಕು ಇದನ್ನು ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊಂಡು ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲಿ ಜಮೀನಿದೆ, ಸುತ್ತ ಜಮೀನಿದೆ. ಆವಾಗ ಆಮೇಲೆ ನಾನು ಸುಮಾರು ಅರ್ಧ ಬಂದ ಮೇಲೆ ಮತ್ತೆ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡಿದೆ. ಆವಾಗ ಅರ್ಧ ಸೂರ್ಯ ಕೂಡ ಬರ್ ಇಷ್ಟು ವೆಹಿಕಲ್ಗಳು ಓಡಾಡ್ತಾ ಇರ್ತದೆ. ಆದರೆ ಈ ಥರ ಪ್ಲೇಸಸ್ಗಳನ್ನ ನಾವು ನೋಡಿದಾಗ ತುಂಬ ಖುಷಿಯಾಗುತ್ತೆ. ಮತ್ತು ಅಲ್ಲಿ ನಾವು ಅನ್ಕೋತೀವಿ ಅಲ್ಲಿ ಏನೂ ಇರೋದೇ ಇಲ್ಲ ಒಳಗಡೆ ಅಂತ, ನಾವು ಸುತ್ತ ಗಾಡೀಲಿ ಓಡಾಡುವಾಗೆಲ್ಲ ಅನ್ಕೋತಿದ್ವಿ. ಆದರೆ ಒಳಗಡೆ ಮಾತ್ರ ಹೋದರೆ ಅಷ್ಟೇ ಚೆನ್ನಾಗಿರೋಂಥ ಪ್ಲೇಸು. ವಾಕಿಂಗ್ ಮಾಡೋಕ್ಕಂತೂ ತುಂಬ ಒಳ್ಳೆ ಕಾಡೊಳಗಡೆ ಹೋಗಿ ಓಡಾಡ್ಕೊಂಡು ಹೋದಷ್ಟು ನಮಗೆ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿರುವಂತಹ ಈ ಪ್ಲೇಸು. ನಾನು ಫಸ್ಟು ಹೋದಾಗ ಅಷ್ಟು ಚೆನ್ನಾಗಿರಲಿಲ್ಲ, ಇವಾಗಂತೂ ತುಂಬ ಚೆನ್ನಾಗಿದೆ. ಆಮೇಲೆ ಹಾಗೆ ಮನೆಗೆ ಬಂದೆ. ಮನೆಗೆ ಬಂದು ಈ ಮ ರಾಗಿ ಮಸಾಲೆ ರೊಟ್ಟಿ ಮಾಡ್ತಾಯಿದ್ದೀನಿ ನೋಡಿ. ಹಾಗೆ ಸ್ವಲ್ಪ ರಾಗಿ ಮಸಾಲೆ ರೊಟ್ಟಿಗೆ ಮಾಮೂಲಿ ನಾನು ಕಾಯಿ ತುರಿದಿಟ್ಟಿರೋಂಥ ಕಾಯಿ ಕಾಯಿ ತುರಿದಿದ್ದೀನಿ, ಕಾಯಿ ತುರಿದು ಹಾಕಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ರಾಗಿ ಹಿಟ್ಟಿಗೆ ಬಿಸಿನೀರಿಂದ, ನಾನು ಜೀರಿಗೆ ನೀರನ್ನು ಬಂದ ತಕ್ಷಣ ಜೀರಿಗೆ ನೀರು ಕುಡಿತೀನಿ ವಾಕಿಂದ ಬಂದು. ಅದೇ ಜೀರಿಗೆಗೆ ಜೀರಿಗೆ ಉಳಿದಿರೋಂಥ ಜೀರಿಗೆಗೆ ಮತ್ತೆ ಬಿಸಿನೀರನ್ನು ಕಾಯಿಸಿ ಜೀರಿಗೆ ಹಾಕೋಬೇಕಾಗಿತ್ತಲ್ವ, ಅದಕ್ಕೇ ನಾನು ಮತ್ತೆ ಬಿಸಿ ಮಾಡ್ಕೋಬೇಕಿತ್ತಲ್ಲ ನೀರು ಅಂತ ಅದೇ ಜೀರಿಗೆನ ನಾನು ಇಲ್ಲಿ ರಾಗಿ ರೊಟ್ಟಿಗೆ ಅದನ್ನು ಉಪಯೋಗಿಸ್ಕೊತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಕಲಿಸ್ಕೊಂಡು ಸ್ವಲ್ಪ ಡಯಟ್ ಮಾಡಬೇಕು ಅಂತ ಅಂದ್ಬಿಟ್ಟು ರಾಗಿ ರಾಗಿ ತಿನ್ನೋದು, ಉಪ್ಪಿಟ್ಟು ತಿನ್ನೋದು ಆ ಥರ ಮಾಡ್ತಾ ಇರ್ತೀನಿ ನಾನು. ಜಾಸ್ತಿ ಅನ್ನ ತಿನ್ನಬಾರ್ದು ಅಂದ್ಕೊಂಡು ಈ ಥರ ಎಲ್ಲ ಇವಾಗ ಟ್ರೈ ಮಾಡ್ಕೊಂಡು ಟ್ರೈ ಮಾಡ್ತಾ ಇರ್ತೀನಿ. ಮಾಡ್ತೀನಿ, ಜಾಸ್ತಿ ರಾಗಿನ ಉಪಯೋಗಿಸ್ತೀವಿ, ಆದರೆ ಅಷ್ಟೊಂದು ಉಪಯೋಗಿಸ್ತಾ ಇರಲಿಲ್ಲ ಮೊದಲು. ಇವಾಗ ಸ್ವಲ್ಪ ವಾಕಿಂಗ್ ಜಾಸ್ತಿ ಮಾಡೋಕ್ಕೆ ಮಾಡಬೇಕಲ್ವ, ಅದರಿಂದ ಇದನ್ನು ಸ್ವಲ್ಪ ಡಯಟ್ ಥರ ಮಾಡೋಣ ಅಂದ್ಕೊಂಡು ಈ ಥರ ಎಲ್ಲ ಮಾಡ್ಕೋತೀನಿ. ಹಾಗೆ ಇವಾಗ ನಾನು ಮಸಾಲೆ ರಾಗಿ ರೊಟ್ಟಿನ ಮಾಡ್ಕೋತಾ ಇದ್ದೀನಿ ನೋಡಿ. ಈ ಥರ ರಾಗಿ ಹಿಟ್ಟನ್ನು ಕಲಸಿ ಇಟ್ಕೊಂಡಿದ್ದೀನಿ ನಾನು. ಇವಾಗ ಸೊ ಸ್ವಲ್ಪನೇ ತಗೊಂಡು ಎಣ್ಣೆ ಕವರ್ ಇರುತ್ತಲ್ವ, ನಾನು ಆಯಿಲ್ ಕವರಲ್ಲೇ ಸಾಮಾನ್ಯವಾಗಿ ರೊಟ್ಟಿ ಎಲ್ಲನೂ ಮಾಡೋದು. ಅದರಲ್ಲೇ ನಾನಿವತ್ತು ಕಾಯಿ ಚಟ್ನಿ ಜೊತೆ ರಾಗಿ ಮಸಾಲೆ ರೊಟ್ಟಿನ ಮಾಡ್ಕೋತಾ ಇದ್ದೀನಿ ನೋಡಿ. ನಾನು ಹೀಗೆ ಮಾಡ್ತೀನಿ, ಎಲ್ಲರೂ ಹೀಗೆ ಮಾಡ್ತೀರ ಅಂದ್ಕೊಂಡಿದ್ದೀನಿ, ಬಟ್ ನಮ್ಮ ಮನೇಲಿ ನಾವು ಹೀಗೆ ಮಾಡ್ತೀನಿ. ಎಣ್ಣೆನ ಎಣ್ಣೆ ಕವರ್ ಇರುತ್ತಲ್ಲ ಅದನ್ನು ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ನಾವು ರಾಗಿ ಹಿಟ್ಟು ಬೇಕಾದ್ರೂ ಹಾಕ್ಕೊಂಡು ಮಾಡ್ಕೋಬೋದು. ಬಟ್ ನಾನಿಲ್ಲಿ ಎಣ್ಣೆ ಕವರ್ ಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಅದನ್ನು ತಟ್ಟಿ ಹಾಕ್ತಾಯಿದ್ದೀನಿ. ತವಾ ಮೇಲೆ ಹಾಕಿ ಚೆನ್ನಾಗಿ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ, ಅಥವಾ ನಿಮಗೆ ತುಪ್ಪ ಬೇಕು ಅಂದರೆ ಹಾಕೋಬೋದು, ಅಥವಾ ಎಣ್ಣೆ ಬೇಕಾದರೂ ಹಾಕೋಬೋದು. ನಾನಿಲ್ಲಿ ಎಣ್ಣೆ ಹಾಕಿ ರೊಟ್ಟಿನ ಮಾಡ್ತಾಯಿದ್ದೀನಿ ನೋಡಿ ಹೇಗೆ ರೊಟ್ಟಿ ರೆಡಿಯಾಗಿದೆ ಅಂತ. ಇದು ಕಾಯಿ ಚಟ್ನಿ ಜೊತೆ ನಾನು ಮಾಡಿದ್ದೆ, ಇದು ತುಂಬ ಚೆನ್ನಾಗಿತ್ತು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಎಲ್ಲರೂ ಎಷ್ಟು ಜನ ನೋಡ್ತೀರಾ ಅವರು ಅಷ್ಟು ಜನನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.